Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಕೊಡಗಿನ BJP ನಾಯಕರಿಗೆ ಇವರು ಯಾರು ಈ ಒಂದು ಅಧಿಕಾರವನ್ನು ಕೊಟ್ಟವರು? ನೀವು ಕೊಡವರು ಇಂಥ ಕಾಲಮಲ್ಲಿ ಬನ್ನಿ, ನೀವು ಈ ಧರ್ಮ ಮಾಡಿ, ನೀವು ಹಿಂದೂ ಅಂತ ಹೇಳಿ, ನೀವು ಇವರಿಗೆ ಕೊಡಗಿನ BJP ನಾಯಕರಿಗೆ ಯಾರು ಹೇಳಿದ್ದು? ಇವರು ಈ ಕೊಡಗಿನ ಕೊಡವರ, ಇವರೇನಾದರೂ ನಾಯಕರ? ಈ BJP ಗೊನೆ ನಾಯಕರುಗಳಿಗೆ, ಅದು ಎಲ್ಲರೂ ಇಲ್ಲ, ಕೆಲವು ನಾಯಕರುಗಳು ಯಾವ ರೀತಿ ಯಾವ ಇದ್ರ ಅವರಿಗೆ ಅಧಿಕಾರ ಕೊಟ್ಟು ಕೊಡವರನ್ನ ನೀವು ಇಂಥದಕ್ಕೆ ಸೇರಿ ಅಂತ ಹೇಳಲಿಕ್ಕೆ ಇವರು ಯಾರು ಅಧಿಕಾರ ಕೊಟ್ಟರು? ಕೊಡವ ಧರ್ಮದಲ್ಲಿ ನಾವು ಹೋದ್ರೆ ನಮಗೊಂದು ಪ್ರಿಯಾರಿಟಿ ಸಿಗ್ತದೆ. ಇವರೇ ತಮ್ಮ ಸ್ವಂತ ಅಧಿಕಾರ ಅಂತ ಹೇಳಿ ನೀವು ಹಿಂದೂ ಧರ್ಮ ಅಂತ ಬರೀರಿ ಅಂತ ಹೇಳಿದ್ರೆ ಇದು ಯಾವ ಇವರ ಒಂದು ಇದು ಪಾಳೆಗಾರಿಕೆತನ? KG ಬೋಪಣ್ಣನವರು ಒಂದು ಸ್ಪೀಕರ್ ಆಗಿದ್ದವರು, ಅವರು ಬೇರೆ ಪಕ್ಷದಲ್ಲಿ, ಅವ್ರ ಬಗ್ಗೆ ನಾವು ಹೇಳ್ತೀವಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ತೀತಿರ ಧರ್ಮಜ ಉತ್ತಪ್ಪನವರು, ಕೊಡಗು ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ. ಈಗ ರಾಜ್ಯದಾದ್ಯಂತ ಏನು ಜಾತಿ ಸಮೀಕರಣ ಮತ್ತು ಏನು ಸಮಗ್ರ ಜನಗಣತಿ ಬಗ್ಗೆ ಕಾರ್ಯಕ್ರಮಗಳು ನಡೀತಾ ಇದೆ. ನಿಮ್ಮ ಸರ್ಕಾರದ ಬಹುಮುಖ್ಯ ಕಾರ್ಯಕ್ರಮದಲ್ಲಿ ಅದು ಕೂಡ ಇವತ್ತು ಚರ್ಚೆ ವಿಷಯ ಆಗ್ತಿದೆ. ಕೊಡಗಿನಲ್ಲಿ ಈ ಒಂದು ದೊಡ್ಡ ಚರ್ಚೆ ಆಗ್ತಿದೆ. ಕೊಡವ ಜಾತಿ ವಿಚಾರದಲ್ಲಿ ಕಲಂನಲ್ಲಿ ಬೇರೆ ಬೇರೆ ಚರ್ಚೆಗಳಾಗ್ತಿದೆ. ತಾವೊಬ್ಬರು ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಸರ್, ಜನತೆಗೆ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಿ ಅಂತೇಳಿ?
ಇವತ್ತು ರಾಜ್ಯದಾದ್ಯಂತ ಬಹುಮುಖ್ಯವಾದ ಒಂದು ಕಾರ್ಯಕ್ರಮ ರೀತಿಯಲ್ಲಿ ಸರ್ಕಾರ ಇವತ್ತು ಜಾತಿ ಗಣತಿಯನ್ನು ಈಗಾಗಲೇ ಪ್ರಾರಂಭಿಸಿದೆ. ಯಾವ ಜಾತಿಗಳು ಎಷ್ಟಿದೆ, ಯಾವ ಧರ್ಮದವರು ಎಷ್ಟಿದ್ದಾರೆ ಅಂತ ಹೇಳೋದು ಒಂದು ಅಂಕಿಅಂಶಗಳ ಪ್ರಕಾರ ಹಲವಾರು ವರ್ಷಗಳಿಂದ ಸರಿಯಾದ ದಾಖಲೆ ಇಲ್ಲದಿದ್ದರಿಂದ ಈ ಒಂದು ಉತ್ತಮವಾದ ದಾಖಲೆ ಮೂಲಕ ಇವತ್ತು ಆ ಜನಗಣತಿಯ ಒಂದು ಆಧಾರ ಇದ್ದರೆ ಎಲ್ಲ ವಿಚಾರಗಳು ಕೂಡ ಅದೊಂದು ಉತ್ತಮ ಒಂದು ಆ ಜನಾಂಗದ ಮತ್ತು ಆ ಧರ್ಮಗಳ ಬಗ್ಗೆ ಧರ್ಮದವರ ಎಷ್ಟು ಸಂಖ್ಯೆಗಳಿದೆ ಅಂತ ಹೇಳೋದನ್ನು ಗೊತ್ತುಪಡಿಸ್ಕೊಳ್ಳೋಕ್ಕೆ ಒಂದು ಕಾರ್ಯಕ್ರಮವಾಗಿ ಒಂದು ಸರ್ಕಾರ ಒಂದು ಕಾನೂನುಬದ್ಧವಾಗಿ ಇವತ್ತು ಅದರ ಒಂದು ಇದನ್ನು ಕೂಡ ಮಾಡ್ತಿದೆ, ಗಣತಿ ಮಾಡ್ತಿದ್ದಾರೆ. ನಾನಿವತ್ತು ಕೊಡಗಿನ ವಿಚಾರವಾಗಿ ಮಾತಾಡಲಿಕ್ಕೆ ನಾನು ಇಚ್ಛಿಸ್ತೀನಿ. ಇವತ್ತು ಈಗಾಗಲೇ ತಾವು ಹೇಳ್ದಾಗೆ ಕೆಲವಾರು ನಮ್ಮ ಇಲ್ಲಿಯ BJP ಪಕ್ಷದ ನಾಯಕರುಗಳು ಕೆಲವರು ಇವತ್ತು ಪತ್ರಿಕಾಗೋಷ್ಠಿ ಕೂಡ ಒಂದು 3 ದಿವಸ ಹಿಂದ್ಗಡೆ ಮಾಡಿದ್ದಾರೆ. ಮಾಡಿ ನಾನು ಅದನ್ನು ಅವಲೋಕಿಸಿದೆ. ನಾನು ಮೊದಲಾಗಿ ಕೇಳೋದು, ಇವತ್ತು ಜಾತಿ ಗಣತಿ ಮಾಡಬೇಕಂತ ಹೇಳಿ ಸರ್ಕಾರ ಹೇಳಿದೆ. ಜಾತಿ ಗಣತಿ ಮಾಡುವಾಗ ಇವತ್ತು ರಾಜ್ಯದಲ್ಲೂ ಕೂಡ ವೀರಶೈವರು, ಲಿಂಗಾಯತರು, ಒಕ್ಕಲಿಗರು, ಇವರೆಲ್ಲ ಕೆಲವರು ಅವರವರ ಸಂಘಟನೆಗಳು, ಅವರು ಸ್ವಾಮೀಜಿಗಳು, ಅವರ ನಾಯಕರುಗಳು ಮತ್ತು ಅವರ ರಾಜಕೀಯ ಮುಖಂಡರುಗಳನ್ನ ಸೇರಿಸ್ಕೊಂಡು ಇವತ್ತು ಸಭೆಗಳನ್ನ ಮಾಡಿ ಅದ್ರ ಬಗ್ಗೆ ತೀರ್ಮಾನ ತಗೊಳ್ಬೇಕಂತ ಹೇಳೋದನ್ನ ನಿರ್ಧಾರಕ್ಕೆ ಬರ್ತಾ ಇದ್ದಾರೆ.
ಒಂದು ನಿರ್ಧಾರಕ್ಕೆ ಬರ್ತಾ ಇದ್ದಾರೆ,
ಯಾವ ರೀತಿ ಆಗ್ಬೇಕಂತ ನಿರ್ಧಾರ ಅಥವಾ ಅದ್ರ ಬಗ್ಗೆ ಚರ್ಚೆ ಆಗ್ತಿದೆ.
ಆಯಾಯ ಜನಾಂಗದವರು ಮಾಡ್ತಾ ಇದ್ದಾರೆ.
ಆದ್ರೆ ಕೊಡಗಿನ BJP ನಾಯಕರಿಗೆ ಇವರಿಗೆ ಯಾರು ಈ ಒಂದು ಅಧಿಕಾರವನ್ನು ಕೊಟ್ಟವರು? ನೀವು ಕೊಡವರು ಇಂಥ ಕಾಲಮಲ್ಲಿ ಬನ್ನಿ, ನೀವು ಈ ಧರ್ಮ ಮಾಡಿ, ನೀವು ಹಿಂದೂ ಅಂತ ಹೇಳಿ, ನೀವು ಇವರಿಗೆ ಕೊಡಗಿನ BJP ನಾಯಕರಿಗೆ ಯಾರು ಹೇಳಿದ್ದು? ಇವರು ಈ ಕೊಡಗಿನ ಕೊಡವರ ಇವರೇನಾದ್ರೂ ನಾಯಕರ? ಕೊಡಗಿನ ಕೊಡವರ ನಾಯಕರಿದ್ರೆ ಅಖಿಲ ಕೊಡವ ಸಮಾಜ ಇದೆ, ಅಖಿಲ ಇದಿದೆ, ಏನು ನಮ್ಮ ಫೆಡರೇಷನ್ ಆಫ್ ಕೊಡವ ಸಮಾಜ ಇದೆ, ಕೆಲವರು ಕೊಡವರ ಒಂದು ಇದಕ್ಕಾಗಿ ಓಡಾಡುವಂತ CNC ಇದೆ, ಇಕೋ ಸಂಘಟನೆ ಇದೆ, ಕೆಲವರು ಬೇರೆ ಬೇರೆ ಸಂಘಟನೆಗಳಿದೆ.
ಫೆಡರೇಷನ್
ಅದರಲ್ಲಿ ಅವರ ವೈಯಕ್ತಿಕ ಇದರಲ್ಲಿ ಕೆಲವರ ಮೇಲೆ ಭಿನ್ನಾಭಿಪ್ರಾಯಗಳಿರ್ಬೋದು, ಕೆಲವರ ಒಂದು ವಿಚಾರಗಳಲ್ಲಿ ಎಲ್ಲರಿಗೂ ಕೂಡ ಅಸಮಾಧಾನಗಳಿರ್ಬೋದು. ಆದ್ರೆ ಮತ್ತೆ ಕೆಲವಾರು ಉತ್ತಮ ಉತ್ತಮ ಪತ್ರಿಕೆಯನ್ನು ಕೊಡವ ಪತ್ರಿಕೆ ಬರೆಯುವಂತಹ ನಮ್ಮ ಪೂಮಲೆ ಪತ್ರಿಕೆಯವರಿದ್ದಾರೆ, ಮತ್ತೆ ನಮ್ಮ ಇನ್ನೊಂದು ಇದು ನಮ್ಮ ಉಳಿಯಂಡ ಪೋಯನವರ ಬ್ರಹ್ಮಗಿರಿ ಪತ್ರಿಕೆ ಇದೆ.
ಬ್ರಹ್ಮಗಿರಿ
ಇವರೆಲ್ಲ ಇವರಂತವರು ಸಾಹಿತಿಗಳು, ಇವ್ರನ್ನ ಕರ್ಕೊಂಡು ಇವ್ರು ನಿರ್ಧಾರ ಮಾಡಿ ಯಾವ ಇದಕ್ಕೆ ಹಾಕ್ಬೇಕಂತ ಹೇಳುವ ಇದನ್ನ ಅವರೇನೋ ಪತ್ರಿಕಾಗೋಷ್ಠಿ ಮಾಡಿದ್ರೆ ಹೇಳಿದ್ರೆ ಪರವಾಗಿಲ್ಲ. ಈ BJP ಗೊನೆ ನಾಯಕರುಗಳಿಗೆ, ಅದು ಎಲ್ಲರೂ ಇಲ್ಲ, ಕೆಲವು ನಾಯಕರುಗಳು ಯಾವ ರೀತಿ ಯಾವ ಇದ್ರೆ ಅವರಿಗೆ ಅಧಿಕಾರ ಕೊಟ್ಟು ಕೊಡವ್ರನ್ನ ನೀವು ಇಂಥದಕ್ಕೆ ಸೇರಿ ಅಂತ ಹೇಳಲಿಕ್ಕೆ ಇವ್ರು ಯಾರು ಅಧಿಕಾರ ಕೊಟ್ಟರು? ಮೊದಲು ನಾವು ತಿಳ್ಕೊಳ್ಬೇಕೀಗ, ನಾವು ಮೊದಲು ತಿಳ್ಕೊಳ್ಬೇಕಾಗಿದೆ ಏನಂದ್ರೆ ಕೊಡಗಿನವರು ಕೊಡವ ಬೈ ರೇಸ್. ಏನು Kodava by race? Kodava by religion. ಹೌದು, ನಾವು ಇನ್ನೂ ರಿಲಿಜನ್ ಆಗಿಲ್ಲ ನಮಗೆ. ಆದ್ರೆ ಕೊಡವ ಬೈ ರೇಸ್ ಏನೇನು ಆಚಾರ ವಿಚಾರಗಳ ಮೇಲೆ ಅಂತ ಹೇಳೋದ್ರಲ್ಲಿ ಇವತ್ತು ನಮಗೆ ನಮ್ಮ ಕೋವಿ ಹಕ್ಕು ಕೂಡ ಕೊಟ್ಟಿದೆ, ಅದು ಕೂಡ 28ರ ಕೆಲವೊಂದು ಇದ್ರಲ್ಲೂ ಕೂಡ ಇದೆ. ಆದ್ರೆ ಇವತ್ತು ನಾವು ಅದೇ ರೀತಿ ಬೇರೆ ಬೇರೆ ವಿಚಾರಗಳಲ್ಲೂ ಕೂಡ ಇವತ್ತು ನಾವು ಕೊಡವರು ಅಂತ ಹೇಳ್ಕೊಂಡು ಕೊಡವ ಅಂತ ಕೊಡವ ದೇಶ ಅಂತ ಇತ್ತು, ಇದು ಒಂದು ಕಾಲದಲ್ಲಿ ಕೊಡಗು ದೇಶ ಅಂತ ಇತ್ತು. ಆದ್ರೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಅಥವಾ ಅವತ್ತು ರಾಜರ ಕಾಲದಲ್ಲಿ ಇದಕ್ಕೆ ಎಷ್ಟು ವರ್ಷದ ಇತಿಹಾಸ ಇದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. 500, 1000, 2000, 3000, 500 ವರ್ಷಗಳ ಹಿಂದೆಯಿಂದ ಯಾವುದೋ ರೀತಿಯಲ್ಲಿ ಒಂದೊಂದು ತರದ ವಿಚಾರಗಳಲ್ಲಿ ನಾವು ಮುಂದಕ್ಕೆ ಬರ್ತಾ ಇದ್ದವು. ಆದ್ರೆ ಆ ಸಂದರ್ಭದಲ್ಲಿ ಇವತ್ತು ಎಲ್ಲರಿಗೂ ಗೊತ್ತಿರುವ ಹಾಗೆ ಕೊಡವರ ಆಚಾರ ವಿಚಾರಗಳೇ ಬೇರೆ. ಪ್ರತಿಯೊಂದು ಜೊತೆಗೆ ನಾವು 18 ಸಮುದಾಯಗಳು ನಮ್ಮ ಒಂದು ಕೊಡವ ಇದರಲ್ಲಿ ನಾವು ಇದ್ದೀವಿ. 18, 20 ಸಮುದಾಯಗಳು ನಾವು ಜೊತೆಲಿ ಇದ್ದೀವಿ. ನಮ್ಮ ಒಂದು ಇದೇ ಇದೆ ವ್ಯವಸ್ಥೆ ಇದೆ ಆ ರೀತಿಯಲ್ಲಿ. ಆದ್ರೆ ನಾವು ಈ ಒಂದು ಚಿಕ್ಕ ಸಮುದಾಯ ನಾವು ಎಲ್ಲೂ ಕೂಡ ನಮ್ಮ ಒಂದು ಧರ್ಮ ಅಂತ ಪರಿಪಾಲಿಸ್ಕೊಳ್ಳಿಕ್ಕೆ ಆಗಿಲ್ಲ. ನನ್ನ ಅಭಿಪ್ರಾಯವನ್ನು ನಾನು ಹೇಳ್ತಿದ್ದೇನೆ ಅಷ್ಟೇ. ಇಂಥ ಒಂದು ಸಂದರ್ಭದಲ್ಲಿ ನಾವು ಇರುವಾಗ ಇವತ್ತು ನಮಗೆ ನಾವು ಭಾರಿ ಅತಿ ಸಣ್ಣ ಪಾರ್ಸಿಗಿಂತ ನಾವು ಭಾರಿ ಕಡಿಮೆ. ನಾವು 2001ರಲ್ಲಿ ಜನಗಣತಿ ಮಾಡಿದಾಗ 1,55,000 ಜನಗಣತಿ ಸಿಕ್ತು. ಆಮೇಲೆ 2011ರಲ್ಲಿ ಮಾಡುವಾಗ 1,35,000 ಸಿಕ್ತು. ಇವತ್ತು ನಾವು ಮಾಡೋ ಎಷ್ಟು ಸಿಗ್ತೀವಿ ಅಂತ ಹೇಳೋದಿಲ್ಲ, ಇವತ್ತು ನಾವು ಕ್ಷೀಣಿಸ್ತಿದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ನಾಳೆ ನಾಡ್ದು ಯಾವ ರೀತಿ ನಾಳೆ ದಿನಗಳು ಬರ್ತದೆ ಅಂತ ಹೇಳೋಕಲ್ಲ, ಇನ್ನೊಂದು 25, 30, 40, 50 ವರ್ಷ. ಯಾಕಂದ್ರೆ ಇವತ್ತು ಮಾಡರ್ನೈಸೇಷನ್, ಆಧುನೀಕರಣ, ಜನ ಈಗ ನಾವು ಕೂಡ ಆರ್ಸಿ ಜೀವನ ಆರ್ಸಿ ಇವತ್ತು ಬೆಂಗಳೂರು, ಡೆಲ್ಲಿ, ಬಾಂಬೆ, ಅಮೆರಿಕ, ಇಂಗ್ಲೆಂಡ್ ಅಲ್ಲಿ ಹೋಗಿ ನೆಲೆಸಿದ್ವಿ. ಅದೇ ರೀತಿ ಇವತ್ತು ಜನ ಬಂದು ಯಾರಲ್ಲೂ ಇಲ್ಲಿ ಕೂಡ ನೆಲೆಸಿ ಇದನ್ನು ತಡಿಬೇಕು, ಕೆಲವೊಂದು ವಿಚಾರಗಳನ್ನ ತಡಿಬೇಕಂತ ಆಗೋದಿಲ್ಲ. ಇವತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂಥದ್ದು ನಡೆಯುತ್ತಿಲ್ಲ.
ಆ ಸಂದರ್ಭಗಳಲ್ಲಿ ಮುಂದಿನ ಕೊಡಗಿನ ಸಂಸ್ಕೃತಿ ಇಟ್ಬೇಕು, ಕೊಡವರಿಗೆ ಒಂದು ನಿಜವಾದ ಒಂದು ಅವರಿಗೆ ಒಂದು ಐಡೆಂಟಿಫೈ ಬೇಕು ಅಂತ ಹೇಳಬೇಕಾದ್ರೆ ಇವತ್ತು ನಮ್ಮ ಒಂದು ಮೂಲತನವನ್ನು ಇಟ್ಕೊಳ್ಳೋಕೆ ನಾವು ಕೊಡವ ಧರ್ಮದಲ್ಲಿ ಇವತ್ತು ಕೆಲವಾರು ವಿಚಾರಗಳಲ್ಲಿ ಕೊಡವ ಧರ್ಮದಲ್ಲಿ ನಾವು ಹೋದ್ರೆ ನಮಗೊಂದು ಪ್ರಿಯಾರಿಟಿ ಸಿಗ್ತದೆ, ನಾವು ರಿಲಿಜಿಯನ್ ಆಗಿ ಹೋಗ್ತೀವಿ, ನಾವು ಮುಂದಿನ ದಿನಗಳಲ್ಲಿ ನಮ್ಮನ್ನು ಸರ್ಕಾರ ರಕ್ಷಿಸ್ತದೆ. ಅದನ್ನ ಮಾಡ್ಲಿಕ್ಕೆ ನಾವೆಲ್ಲ ಬೇಕಾದ್ರೆ ಒಬ್ಬೊಬ್ಬರು ನಿಲುವು ಒಂದಿರ್ಬೋದು BJP. So ಆಯ್ತು, ನಾವೆಲ್ಲ ನಾಯಕರುಗಳಿದ್ದೀವಿ, ಪಕ್ಷದ ಕಾಂಗ್ರೆಸ್ನ MLAಗಳಿದ್ದಾರೆ, ಹಿರಿಯ ನಾಯಕರುಗಳಿದ್ದೀವಿ, BJPಯ ಹಿರಿಯ ನಾಯಕರುಗಳಿದ್ದಾರೆ, ಮಾಜಿ MLAಗಳು ಬೇಕಾದ್ರೆ ಸೇರಿ ನಾವು ಒಂದು ಚರ್ಚೆ ಮಾಡುವ, ನಮ್ಮ ಕೊಡಗಿನವರ ಒಂದು ಇದಕ್ಕಾಗಿ ಕೊಡಗಿನ ಸಂಘ ಸಂಸ್ಥೆಗಳು ಸೇರ್ಕೊಂಡು ಒಂದು 20-25 ಜನರ ನಾವು ಪತ್ರಿಕಾ ಮಾಧ್ಯಮದಲ್ಲಿ ಇರೋರ್ನ, ಸಾಹಿತ್ಯದಲ್ಲಿ ಇರೋರ್ನ ಸೇರ್ಕೊಂಡು ಚರ್ಚೆ ಮಾಡುವ. ಅದು ಬಿಟ್ಬಿಟ್ಟು ಇವರೇ ತಮ್ಮ ಸ್ವಂತ ಅಧಿಕಾರ ಅಂತ ಹೇಳಿ ನೀವು ಹಿಂದೂ ಧರ್ಮ ಅಂತ ಬರೀರಿ ಅಂತ ಹೇಳಿದ್ರೆ ಇದು ಯಾವ ಇವರ ಒಂದು ಇದು ಪಾಳೆಗಾರಿಕೆತನ, ಇದು ಸರಿ ಇಲ್ಲ. ಯಾಕೆ ಕೊಡಗಿನಲ್ಲಿ ಆಯ್ಕೆಯಾಗುವಂಥ ಕೊಡವ ಯಾವುದೇ ಪ್ರತಿನಿಧಿ ಇರಲಿ, ಎಲ್ಲರೂ ಕೂಡ ಉತ್ತಮ ಹೆಸರನ್ನ ರಾಜ್ಯ ಮಟ್ಟದಲ್ಲಿ ಇಟ್ಟುಕೊಂಡಿದ್ದಾರೆ.
ಇಟ್ಟಿದ್ದಾರೆ,
ಅದು ಯಾವುದೇ ಪಕ್ಷ ಆಗಲಿ, ಮತ್ತೆ ಹೆಸರನ್ನ ಇಟ್ಕೊಂಡಿದ್ದಾರೆ, ಎಲ್ಲೂ ಕೂಡ ಭ್ರಷ್ಟರು ಅಂತ ಹೇಳಿ ಇಟ್ಕೊಂಡಿಲ್ಲ.
ಮಾಡ್ಕೊಂಡಿದ್ದಾರೆ,
ಕೊಡಗಿನಲ್ಲಿ ಆಯ್ಕೆಯಾದಂಥ ಬೇರೆ ಜನಾಂಗದ ನಮ್ಮ ನಾಯಕರು ಅಷ್ಟೇ, ಗುಂಡೂರಾಯರು ಮುಖ್ಯಮಂತ್ರಿ ಆದರು, ಸೋಲ್ಸಿದ್ರು. ಸೋಲ್ಸಾದ್ಮೇಲೆ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಜನ ಏನ್ ಹೇಳ್ಕೊಂಡ್ರು ಅಂದ್ರೆ ಗುಂಡೂರಾಯನ ಸೋಲ್ಸ್ ತಪ್ಪಾಯ್ತು ಅಂತ ಹೇಳಿದ್ರು. ಗುಂಡೂರಾಯನ ಸೋಲ್ಸಿದ್ದು ತಪ್ಪಾಯ್ತು ಅಂತ.
ತಪ್ಪಾಯಿತು
ಅದೇ ರೀತಿ ಇವತ್ತು ಕೊಡವ ಅಂತ ಬರೆದು ಹೋದ್ರೆ ಒಂದ್ ದಿವಸ ಆಗ್ತದೆ ಕೆಲವಾರು ವರ್ಷಗಳಲ್ಲಿ.
ತಪ್ಪ
ಯಾಕೆಂದ್ರೆ ಗುಂಡೂರಾಯ ಅವತ್ತು ಪುನಃ ಮುಖ್ಯಮಂತ್ರಿ ಅಥವಾ ಅವ್ರು ಗೆದ್ದು ಬಂದಿದ್ರೆ ಕೊಡಗಿನ ಚಿತ್ರಣ ಬಂದು ಏನ್ ಬೇಕು, ಯಾವ ಇವತ್ತು ಜಮ್ಮ ಗುಮ್ಮ ಸಮಸ್ಯೆಗಳು ಅವತ್ತೇ ನಾವು ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ನಮ್ಮ ಜಮ್ಮ ಸಮಸ್ಯೆ ಪರಿಹಾರ ಆಗ್ತಿಲ್ಲ, ಅಧಿಕಾರಿಗಳು ಬಿಡ್ತಾ ಇಲ್ಲ, ಅದಕ್ಕೆ ಏನು ಹೋರಾಡ್ತಿದ್ದಾರೆ ಎಸ್ ಪೊನ್ನಣ್ಣ ಅಂತ ಹೇಳೋದು ನನಗೆ ವೈಯಕ್ತಿಕವಾಗಿ ಗೊತ್ತಿದೆ. ಮೊನ್ನೆ ಕೂಡ ಅಸೆಂಬ್ಲಿಯಲ್ಲಿ ಏನ್ ನಡೀತಂತ ಹೇಳೋದು ಕೆಲವಾರು ಜನರಿಗೆ ಗೊತ್ತಿದೆ. ಇವತ್ತು ಅವರೊಬ್ಬ ನಮ್ಮ ಕೊಡಗಿಗೆ ಸಿಕ್ಕಿದ ಉತ್ತಮ ನಾಯಕ ಅಂತ ಹೇಳ್ಬೋದು, ನನ್ನ ರಾಜ್ಯಕ್ಕೆ ನನ್ನ ಪಕ್ಷ ಅಂತ ಹೇಳೋದಿಲ್ಲ. ಸೊ ಇವರೆಲ್ಲ ಒಂದು ಉತ್ತಮ ಇಂತಿಂಥವ್ರನ್ನ ಆರಿಸ್ಬೇಕು, ಯಾರ್ಯಾರನ್ನೂ ಆರಿಸೋದಲ್ಲ, ಯಾರು ನಾನು ಇದನ್ನ ಮಾಡೋದು ಅಂತ ಹೇಳೋದಿಲ್ಲ. ಇವತ್ತು ಕೊಡಗಿನ ಆರಿಸಿ ಹೋದವರು MC ನಾಣಿನಾಗಿರ್ಲಿ, AK ಸುಬ್ಬಯ್ಯನಾಗಿರ್ಲಿ, ಗುಂಡೂರಾಯರಾಗಿರ್ಲಿ, ಇವತ್ತು KG ಬೋಪಯ್ಯನವರು ಒಂದು ಸ್ಪೀಕರ್ ಆಗಿದ್ದವರು, ಅವರು ಬೇರೆ ಪಕ್ಷದಲ್ಲಿ, ಅವ್ರ ಬಗ್ಗೆ ನಾವು ಹೇಳ್ತೀವಿ ಹೇಳೋದು.
ಒಳ್ಳೆ ಕೆಲಸ ಮಾಡಿದ್ದಾರೆ.
ಅವರು ಆ ಸಂದರ್ಭದಲ್ಲಿ ಜಮ್ಮಕ್ಕೆ ಇವರೆಲ್ಲ ಒಂದು ಒಳ್ಳೆ ಹೆಸರಿಟ್ಕೊಳ್ಳಿ, ಎಲ್ಲಿ ಅವರು ಭ್ರಷ್ಟಾಚಾರಿಗಳಂತ ಹೇಳಿಲ್ಲ. ಇವತ್ತು ನಮಗೆ ಅದು ಬಿಡಿ, ನಮಗೆ ಸಿಕ್ಕಿದ ಜವಾಬ್ದಾರಿ ಕೆಲಸವನ್ನು ಮಾಡ್ತಿದ್ದಾರೆ. ಆದ್ರಿಂದ ನಾವು ನೀವು ಕೇಳಿದ ಪ್ರಶ್ನೆ ಹೇಳೋದು, ದಯವಿಟ್ಟು ಯಾರು ಯಾವ ಪಕ್ಷದವರಾಗಲಿ ನಾವು ಅದಕ್ಕೆ ಹೇಳಕ್ಕೆ ಇರಲ್ಲ. ಕೊಡವ ಸಮುದಾಯದ ನಾಯಕರುಗಳು, ಅದರ ಇರುವ ಸಾಹಿತ್ಯ, ಇವರೆಲ್ಲ ಕೂತು ಒಂದು ಚರ್ಚೆ ಮಾಡಿ ಅವ್ರೇನು ಕೊಡ್ತಾರೆ ನಿರ್ಧಾರ, ಅದಕ್ಕೆ ನಾವು ಮಾಡುವ, ಅದಕ್ಕೆ ನಾವು ರಾಜಕೀಯಕ್ಕೆ ತೋರಿಸೋದು.
ಅವ್ರ ನಿರ್ಧಾರ ಏನು ಹೇಳ್ತಾರೆ ಆ ಥರ
ಅದರಿಂದ ಇದು ಒಳ್ಳೇದಲ್ಲ. ಕೊಡವರ ಏನಾದರೂ ಹಿಸ್ಟರಿಯಿಂದ ಕೊಡವ ರಿಲಿಜನ್, ಕೊಡವ 18 ಭಾಷೆ ಜನ, ನಾವು ಇಷ್ಟು ಜನರಿಗೆ ಒಂದು ಒಳ್ಳೇದಾಗಬೇಕಂದ್ರೆ ನಾವು ಕೊಡವ ಧರ್ಮ ಅಂತ ಬರೆದ್ರೆ, ಕೊಡವ ಜಾತಿ ಅಂತ ಬರೆದ್ರೆ ಒಳ್ಳೇದಂತ ಹೇಳೋದು ನಾನು ಈ ಮೂಲಕ ನಿಮಗೆ ದೃಢಪಡಿಸ್ತೇನೆ.
ಮಾತು. ಪ್ರಿಯ ವೀಕ್ಷಕರೇ, ಸುದೀರ್ಘವಾದಂಥ ಚರ್ಚೆಯಲ್ಲಿ ಈ ಒಂದು ಜಾತಿ ಸಮೀಕರಣದಲ್ಲಿ ಈ ರೀತಿ ಕೊಡೋರು ಮಾಡಬೇಕು, ಈ ರೀತಿಯೇ ಬರವಣಿಗೆನ ಸಮೀಕ್ಷೆಗೆ ಕೊಡಬೇಕು ಅಂತೇಳಿ ತೀತಿರ ಧರ್ಮಜ ಉತ್ತಪ್ಪನವರು ಸಮಗ್ರವಾದಂಥ ಒಂದು ಚಿತ್ರಣವನ್ನು ಜನತೆ ಕೊಟ್ಟಿದ್ದಾರೆ. ಸರ್, ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದ.
Thank you.
Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.